ಏನ್ ಹೇಳಿದ್ರು?
ಲೋಗೋ ಕೆಳಗಡೆ ಇಡಿ.
ರೋಲಾ
ಮಾತಾಡೋದು. ಹಾ,
ಸರ್, ಕಂಪ್ಲೇಂಟ್ ಯಾರು ಕೊಟ್ಟಿದ್ದೀರಾ? ಕಮಿಷನರ್ ಭೇಟಿ ಮಾಡಿದ್ರಾ? ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ನಾವು ಕಮಿಷನರ್ ಅವ್ರನ್ನ ಭೇಟಿ ಆಗಿ ಬಂದ್ವಿ, ಆದರೆ ಕಮಿಷನರ್ ಸರ್ ಹೊರಟ್ಬಿಟ್ರು. ಸೊ ಅದಕ್ಕೆ ಅಡಿಷನಲ್ ಕಮಿಷನರ್ ಈಸ್ಟ್ ಅವರು ರಮನ್ ಗುಪ್ತಾ ಅವ್ರನ್ನ ಭೇಟಿಯಾಗಿದ್ವಿ. ಅವರಿಗೆ ನಮ್ಮ ನಮಗೇನಾಯಿತು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಕಂಪ್ಲೇಂಟನ್ನು ಕೊಡ್ತಾರೆ.
ಏನ್ ಹೇಳಿದ್ರು?
ನಾವು ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಈಗ ಆದಷ್ಟು ಬೇಗ ಎಫ್ ಐ ಆರ್ ಹಾಕ್ತೀವಿ. ಎಫ್ ಐ ಆರ್ ಹಾಕ್ಬಿಟ್ಟು ಯಾರ್ಯಾರು ನಿಮಗೆ ತೊಂದರೆ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ.
ಸರ್, ಏನ್ ಇನ್ಸಿಡೆಂಟ್ ಆಯ್ತು ಸರ್ ಅವತ್ತು?
ಭುವನ್ ಅವರೇ, ಏಪ್ರಿಲ್ ಎರಡನೇ ತಾರೀಕು ಇನ್ಸಿಡೆಂಟ್ ಆಗುತ್ತೆ, ಯಾಕೆ ಇಲ್ಲೇ ತನಕ ಸೈಲೆಂಟ್ ಆಗಿದೆ ಅದು?
ಡಿಲೇ ಯಾಕೆ?
ಸೊ ಏಪ್ರಿಲ್ ಎರಡು ಎರಡನೇ ತಾರೀಕಿಗೆ ಆದಾಗ ಹರ್ಷಿಕಾ ಅವರು ಇವಾಗ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ರು. ನಾನೇ ಅವ್ರಿಗೆ ಹೇಳಿದೆ, ಬೇಡ, ಈ ಎಲೆಕ್ಷನ್ ಸಮಯದಲ್ಲಿ ಅದು ಬೇರೆ ಬೇರೆ ರೂಪಗಳನ್ನು ತಗೊಳುತ್ತೆ, ಬೇಡ ಅಂತ ಹೇಳಿದ್ದೆ. ಹಾಗೇ ಇಷ್ಟು ದಿವಸ ಆಯಿತು. ನಿನ್ನೆ ನನಗೆ ಒಂದು ಕೈ ಗಾಯ ಆಗಿದ್ದನ್ನ ನೋಡಿ ಪುನಃ ಇಂಜೆಕ್ಷನ್ ಹೋಗಿ ತಗೊಳ್ಳೋಣ ಅಂತ ಹಾಸ್ಪಿಟ್ಲ್ಗೆ ಹೋದಾಗ ಆ ನೋವು, ಆ ಮಧ್ಯದಲ್ಲಿ ಅವ್ರಿಗೆ ಬೇಜಾರು,
ಅಲ್ಲ, ತೋರ್ಸ್ಕೊಡಿ, ತೋರ್ಸ್ಕೊಡಿ.
ಅಲ್ಲಿ ಮಾತಾಡಲಿಲ್ಲ.
ಆ ಬೇಜಾರಿನ ಮಧ್ಯದಲ್ಲಿ ಅವರು ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ. ಸೊ
ನೀವು ಇಡೀ ಪೋಸ್ಟ್ ಅಲ್ಲಿ ಬೆಂಗಳೂರು ಲಾ ಅಂಡ್ ಆರ್ಡರ್ ಬಗ್ಗೆ ಎಲ್ಲ ಉದ್ದಕ್ಕೆ ಬರೀತೀರಿ. ಒನ್ ಒನ್ ಟು ಒಂದ್ ಫೋನ್ ಮಾಡಿದ್ರೆ ನೀವು ಇದ್ದ ಕಡೆನೆ ಬಂದು ಅಲ್ಲೇ ತಕ್ಷಣಕ್ಕೆ ಸ್ಪಾಟ್ ಅಲ್ಲೇ ಆಕ್ಷನ್ ಆಗಿರೋದು.
ಫೋರ್ ಮಿನಿಟ್ಸ್ ಅಲ್ಲಿ ಸ್ಪಾಟ್ ಅಲ್ಲಿ ರೀಚ್ ಆಗ್ತಾ ಇದ್ರಲ್ಲ,
ಇಡೀ ಸಿಟಿಯಲ್ಲಿ ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡೋರು at least one one two one phone ಮಾಡಿದ್ರೆ ಇಮಿಡಿಯೇಟ್ ಆಕ್ಷನ್ ಆಗಿರೋದು. ಇಷ್ಟು ಡಿಲೇ ಅಂದ್ರೆ ನೀವು ಎಷ್ಟೆಲ್ಲ ಬರ್ದ್ರದ್ ನೋಡಿದ್ರೆ ನಿಮ್ಮ ಸೈಲೆನ್ಸ್ ಅನ್ನು ಯಾರೋ ಬಳಸ್ಕೊಂಡಿದಾರ ಅನ್ನುವಂತ
ಸರಿ,
ಆಮೇಲೆ ಸರ್, ಇನ್ನೊಂದು ಸರ್, ಬೆಂಗಳೂರನ್ನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡ್ತಾರೆ ಏಕಾಏಕಿ.
ಅನುಮಾನ ಇದೆ. ಆನ್ಸರ್ ಮಾಡ್ಲಿಲ್ಲ.
ಹ್ಮ್ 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 ಮುಗಿಸ್ಕೋತೀನಿ.
ಒನ್ ಒನ್ ಟೂಗೆ ಯಾಕೆ ಫೋನ್ ಮಾಡ್ಲಿಲ್ಲ ಅಟ್ಲೀಸ್ಟ್ ಮಿನಿಮಮ್?
ಮೊದಲನೇದಾಗಿ ನಾವು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನಾವು ನಮಗಾಗಿರೋ ತೊಂದರೆಗಳನ್ನ ಮೆನ್ಷನ್ ಮಾಡಿದ್ದೀವಿ ಹೊರತು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ನಾವು ಮಾತಾಡಿಲ್ಲ, ಆಯ್ತಾ? ಒಂದು ಇನ್ನೊಂದು ವಿಷಯ ಅಲ್ಲ, ಇನ್ನೊಂದು ವಿಷಯ ಏನು ಅಂತಂದ್ರೆ, ಅವತ್ತಿನ ದಿವಸ ಒನ್ ಒನ್ ಟೂಗೆ ಮಾಡೋದಿರಲಿ, ನಾವು ಡೈರೆಕ್ಟಾಗಿ ಅಲ್ಲೊಂದು ಇದು ಪೆಟ್ರೋಲ್ ಕಾರ್ ಇತ್ತು, ಈ ಪೊಲೀಸ್ ಪೆಟ್ರೋಲ್ ಕಾರ್ ಇತ್ತು, ಹೊಯ್ಸಳ ಗಾಡಿ.
ನೀವು ಮಾತಾಡಿದ್ ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ.
ಅಲ್ಲಿಗೆ ಹೋಗಿ ಅಲ್ಲೊಬ್ರು ಎ ಎಸ್ ಐ ಕೂತಿದ್ರು, ಅವ್ರನ್ನ ಭೇಟಿಯಾಗಿ ನಾವು ಖುದ್ದು ಅದೇ ಸಮಯಕ್ಕೆ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ನಮಗೆ ಬೇಕಾಗಿರೋ ಥರ ಉತ್ತರಗಳನ್ನು ಕೊಟ್ಟಿಲ್ಲ, ಹಾಗೆ ಅಷ್ಟು ಇಂಟ್ರೆಸ್ಟನ್ನ ಅವ್ರು ತಗೊಂಡಿಲ್ಲ. ಸೊ ಅದಕ್ಕೆ ನಾವು ಪರವಾಗಿಲ್ಲ ಬಿಡಿ, ಸದ್ಯಕ್ಕೆ ಬೇಡ ಅಂತ ಯೋಚನೆ ಮಾಡಿ ಬಿಟ್ವಿ.
ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಒಂದು ರಿಟರ್ನ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ನಿಮ್ಮನ್ನು ರಿಜೆಕ್ಟ್ ಮಾಡೋ ಮಾತೇ ಬರ್ತಿರ್ಲಿಲ್ಲ.
ಅವಾಗ ಪೊಲೀಸರ ಮೇಲೆ ಆಕ್ಷನ್ ಆಗ್ತಾ ಇತ್ತು,
ಆವಾಗ ನೀವೊಂದು
Hundred percent
negligence ಮತ್ತೆ ಎಲ್ಲ.
legally ಮಾತಾಡ್ಬೋದಿತ್ತು, given a complaint so neglect ಅಂತ.
hundred percent
ಸೊ ನೀವು Complaint ಕೊಡೋ ಕೆಲಸನೇ ಮಾಡ್ಲಿಲ್ಲ.
hundred percent sir. So hundred percent ಅದೇ ನಾನು ನಿಮ್ಗೆ ಹೇಳಿರೋದು. ಕಂಪ್ಲೇಂಟ್ ನಾವು ಕೊಟ್ಟಿಲ್ಲ, ಯಾಕೆಂತಂದರೆ ಆವತ್ತಿನ ಪರಿಸ್ಥಿತಿಯಲ್ಲಿ ನಾವು ಕಂಪ್ಲೇಂಟ್ ಕೊಡೋದು ಬೇಡ ಅಂತಲೇ ಡಿಸೈಡ್ ಮಾಡಿದ್ವಿ. ಯಾಕೆಂತಂದರೆ ನಾನು ನಿಮ್ಗೆ ಹೇಳ್ದಂಗೆ ಎಲೆಕ್ಷನ್ ಸಮಯದಲ್ಲಿ ಸುಮ್ಮನೆ ಬೇರೆ ಬೇರೆ ರೂಪಗಳನ್ನು ಪಡೆ, ಈಗ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಇದೇ ರೀತಿಯಲ್ಲಿ ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಕಂಪ್ಲೇಂಟನ್ನು ಕೊಟ್ಟಿರಲಿಲ್ಲ. ನಿನ್ನೆ ಇವರು ಪೋಸ್ಟ್ ಹಾಕಿದ ನಂತರ ಕೂಡ ನಾವು ಕಂಪ್ಲೇಂಟ್ ಕೊಡೋ ವಿಷಯದಲ್ಲಿ ಯಾಕಂದ್ರೆ ಕಂಪ್ಲೇಂಟ್ ಕೊಡಬೇಕು ಅಂತ ಪೋಸ್ಟ್ ಹಾಕಿದ್ದಲ್ಲ, ಇವರು ಬೇಜಾರು ಪಟ್ಕೊಂಡು ಪೋಸ್ಟನ್ನು ಹಾಕಿದ್ದು. ಆ್ಯಂಡ್ ಪೋಸ್ಟ್ ಹಾಕಿದ ಮೇಲೆ ಎಲ್ಲರೂ ಕೂಡ ಫೋನ್ ಮಾಡಿ, ನೀವು ಈ ಥರ ಒಂದು ಪೋಸ್ಟನ್ನು ಹಾಕಾದ್ಮೇಲೆ ನೀವು ಕಂಪ್ಲೇಂಟ್ ಕೊಡದಿದ್ರೆ ತುಂಬ ನಿಮ್ಮ ಕಡೆಯಿಂದ ತಪ್ಪಾಗುತ್ತೆ, ನೀವು ಸಮಾ ಸಮಾಜದಲ್ಲಿ ಜವಾಬ್ದಾರಿ ಜವಾಬ್ದಾರಿಯುತ ಪ್ರಜೆಗಳಾಗಿ ನೀವು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ದಕ್ಕೆ ನಾವು ಬಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀವಿ.
ಸರ್, ಎಲೆಕ್ಷನ್ ಟೈಮ್ ಅಲ್ಲಿ ತಪ್ಪು ಅರ್ಥಗಳಾಗುತ್ತೆ ಅಂತ ಅಂದ್ರೆ ತಡವಾಗಿ ಕಂಪ್ಲೇಂಟ್ ಕೊಟ್ಟದ್ದು ಇನ್ನೂ ಬೇರೆ ಬೇರೆ ಅರ್ಥನೇ ಬರ್ತದೆ.
ಹೌದು, ಸೊ ಹಂಡ್ರೆಡ್ ಪರ್ಸೆಂಟ್ ಹೌದು ಹೌದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದನ್ನ ನಾನು ಒಪ್ಕೋತೇನೆ.
ತಕ್ಷಣ ಕೊಟ್ಟಿದ್ರೆ ತಪ್ಪಾಗಿ ಅರ್ಥ ಆಯ್ತು, ನೀವು ಅರ್ಥ ಮಾಡ್ಕೋತೀರಿ. ಲೇಟಾಗಿ ಕೊಟ್ಟದ್ದು ಇನ್ನೂ ಬೇರೆ ಬೇರೆ ಅರ್ಥಗಳು ಕೊಡ್ತಾ ಇದೆ.
ದಟ್ ನಾವು ಆವಾಗ ಕೊಟ್ಟಿದ್ರು ಈ ಥರ ಪ್ರಶ್ನೆಗಳು ಬಂದಿರೋದು, ಇವಾಗ ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ. ಬಟ್ ಅಗೇನ್ ನಾವು ನಮಗೆ ಆಗಿರುವಂತಹ ನೋವನ್ನು ತೋಡ್ಕೊತಾ ಇದೀವಿ ಹೊರತು ನಮಗೆ ಯಾವ ಥರದ್ದು ಬೇರೆ ಇಂಟೆನ್ಷನ್ಗಳು ಇಲ್ಲ ಅಂತ ನಾನು ಈ ಮೂಲಕ ಇಷ್ಟಪಡ್ತೀನಿ.
ಸರ್, ಒಂದ್ ಕಡೆ ನೀವ್ ಹೇಳ್ತೀರಾ ನಮ್ಗೆ ಪೊಲೀಸರು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ನಿನ್ನೆ ಕೊಟ್ಟಂತ ಹೇಳಿಕೆ, ಆದ್ರೆ ಖುದ್ದು
ತಗೊಳಕ್ಕೂ ಆಗಲ್ಲ, ಯೋಚನೆನೂ ಮಾಡೋಕ್ಕಾಗಲ್ಲ, ಅಷ್ಟು ನೋವು ಪಡ್ತಾ ಇದ್ದಾರೆ. ಸೊ ನನಗೆ ಖಂಡಿತ I want to say justice for Neha ಬೇಕೇ ಬೇಕು. ಯಾರನ್ನ ಹಿಡ್ದಿದ್ದೀರಾ, ದಯವಿಟ್ಟು ಶಿಕ್ಷೆ ಕೊಡಿ. ಆ ಹೆಣ್ಣು ಮಗುವಿನ ತಂದೆ ತಾಯಿಗೆ ನ್ಯಾಯ ಸಿಗಲಿ. This is all I want.
Madam ಬನ್ನಿ ಮೇಡಮ್.
ಬೆಳಗ್ಗೆ ಕಾಯ್ತಾ ಇದೆ, ಬನ್ನಿ.
ಅಣ್ಣ, ಈ ಕಡೆ ಬಣ್ಣ.
ಚಿನ್ನ.
ಕೂತ್ಕೊಳ್ಳಿ, ಹಂಗೆ ಕೂತ್ಕೊಳ್ಳಿ ಅಲ್ಲಿ.
ಇನ್ನು ಆ ಕಡೆ ಹೋಗ್ಬೇಕು ಅಭಿಯಣ್ಣ ನೀನು. ಅಂಕಲ್
ಏಯ್ ಪಕ್ಕ.
ಶ್ರಮ.
ಹಾ, ಇರಪ್ಪ, ಬರ್ತಾರೆ.
ಅಣ್ಣ, ಪಬ್ಲಿಕ್ ಇದು ಲೋಗೋ ಚಿಕ್ಕದಾಗಿದೆ, ಎರಡು ಬಂದ್ಬಿಟ್ರೆ. ಏ, ನಮ್ ಲೋಗೋ ಕಾಣಿಸ್ತಿಲ್ಲ ಅಭಿಯಣ್ಣ. ಏ, ಇವನೇನ? ಆಯ್ತು, ಅಷ್ಟೇ ಹಿಡ್ಕೊ. ಆ ಕಡೆ ಜಾಗ ಇಲ್ಲ. ಹಿಂಗೆ ಹಿಡ್ಕೊ, ಹಿಂಗ್ ಹಿಡ್ಕೋತೀನಿ ಹಿಂಗೆ.
ಶಿವ, ಸ್ವಲ್ಪ ಈ ಕಡೆ ಬಂದ್ರ ಬಂದ್ಮೇಲೆ ಇಟ್ಕೊ.
ಹೆಂಗ್ ಗುರು? ಏನ್ ವಿಶ್ವ?
ಏನ್ ವಿಶ್ವ, ಏನ್ ಎಲ್ಲ ಇದ್ ಬಣ್ಣ ಎಲ್ಲ ಸಂದಿಲಿ.